ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ಏನಪ್ಪ ಮ್ಯಾಟ್ರ್ ಅಂದ್ರೆ, ಇವತ್ತೊಂದು ಸ್ಪೆಷಲ್ ಡೇ ಐತ್ರಿ. ಅದು ಏನು ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ ರೀ. ಆ್ಯಕ್ಚುಲಿ ಈಗ ನಾವು ದೇವ್ರಿಗೆ ಬಂದೇವ್ರಿ. ಅದ್ರ ಜೋಡೆ ವೆಂಕಟೇಶಿಗೆ ಒಂದು ಸರ್ಪ್ರೈಸ್ ಕೊಡ್ಬೇಕಂತ್ರಿ. ಅವ ಕೆಳಗೆ ಹೋಗ್ಯಾನ್ರಿ. ಬರ್ರಿ, ಫಾಲೋ ಮಾಡ್ರಿ ನಂಗೆ ಫಟ್ ಫಟ್ ಫಟ್. ಇದು ನಮ್ರಿ ಅಮಾವಾಸ್ಯೆ ಪುಟ್ಟಿ ಕಂದು, ಇದು ನಮ್ಮ ಡುಮ್ಮು ತಮ್ಮು ಕಂದು. ಆ್ಯಕ್ಚುಲಿ ಏನು ಹೇಳ್ತೀನಿ ಕೇಳ್ರಿ, ನೋಡ್ಬೇಡ್ರಿ ನೀವೆಲ್ಲ. ಇದು ಆ್ಯಕ್ಚುಲಿ ವೆಂಕಟೇಶ್ಗೂ ಗೊತ್ತಿಲ್ರಿ. ಸುಮ್ಮ ನಾವೆಲ್ಲ ಕಪ್ಪಿ ಗ್ಯಾಂಗ್ ಸೇರ್ಕರೆ ಏನೋ ಒಂದು ಕೆಲಸ ಮಾಡತ್ತೀವ್ರಿ. Wait and watch. ಅವ್ರಿಗೂ ಗೊತ್ತಿಲ್ರಿ, ಯಾರಿಗೂ ಗೊತ್ತಿಲ್ಲ. ನಾ ತೋರ್ಸಂಗಿಲ್ಲ ಹಂಗೆ. ಹೇ, ನೋಡ್ಬಿಡ್ರಿ ಅಂದ್ರ.
ಏ.
ಬರ್ರಿ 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 ಬರ್ರಿ. ಏ, ಬರ್ರಿ, ಎದ್ದು ಬರ್ರಿ. ಆ್ಯಕ್ಚುಲಿ ಏನು ತಂದೆ ಅನ್ನೋದು ನಿಮ್ಗೆ ಹೇಳ್ತೀನಿ ರೀ. ಇದು ವೆಂಕಟೇಶಿಗೆ ಕೇಳಿಸಿಲ್ಲ ಅಂತ ಅನಿಸ್ತೈತಿ. ನೋಡ್ಕೊಂತಿರ್ರು, ಅಲ್ಲಿ ಬರ್ತಾನ್ರಿ ಈಗ ಅವ.
ಗಿಫ್ಟ್ ಮುಚ್ಕ ಮುಚ್ಕ ಮುಚ್ಚ, ಯಾಕ ಮುಚ್ಚ. ಏ ಏ, ಕ್ಯಾಮ್ರಾ ಹಿಡಿ ಜರ ಕಾಣುವ.
ಹಾಯ್ ವೆಂಕಟೇಶ್ ಅವರೇ, welcome back to my vlog.
ಅಣ್ಣ.
ಹಾಂ, ಆರಾಮದಿ ಬರ್ರಿ. ಆರಾಮದಿರಲ್ರಿ?
ಹಾಂ, ಬರ್ರಿ.
ಅಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಅಲ್ಲಿ ನಮಸ್ಕಾರ ಮಾಡೋಣ ಬರ್ರಿ.
ಎಲ್ರಿ? ಇಲ್ರಿ, ಹಾಂ, ಏ ಜೋರು ಕುಡಿಯೋದು.
ಹಾಂ ರೀ, ನಮಸ್ಕಾರ ಮಾಡ್ರಿ.
ಹಾಂ, ನಮಸ್ಕಾರ.
ಚಲೋ ಹುಡುಗಿ ಸಿಗ್ಲಿ ಅಂತ ಚಲೋ ತಗೋ ಬೇಡ್ಕೋರಿ.
ಏ ಬ್ಯಾಡ ಬ್ಯಾಡ.
ಏನ್ ತಗೋರಿ, ಪ್ಲೀಸ್ ಬೇಡ್ಕೋರಿ.
ಓಂ ನಮಃ ಶಿವಾಯ.
ಚಂದ ಕಣ್ ಮುಚ್ಕೊಂಡ್ ಒಂದ್ 2 ನಿಮಿಷ ಬೇಡ್ಕೋಬೇಕ್ರಿ ನೀವು.
ಚಂದ ಕಣ ಮುಚ್ಚಿರಿ.
ಹಾ, ಒಂದ್ ನಿಮಿಷಕ್ಕಂತ ಹಿಂಗಿಲ್ರಿ.
ಏ, 1 2 3, 1 2 3, 1 2 3.
ಒಟ್ಟ ಕಣ್ ತೆಗದ್ರ, ಕಣ್ ನೋಡ, ಕಣ್ ತೆಗದ್ರ ಶಿವಪ್ಪ ನಿಂಗೆ ಶಾಪ ಕೊಡ್ತಾನ.
ಹಾಂ.
ಮತ್ತೆ ಶಿವಪ್ಪ ನಿನ್ನ ಸಾಕ್ಷಿ.
ಸಾಕ್ ಸಾಕ್ ಸಾಕು. ಏನು?
ಕಣ್ ಮುಚ್ಚೋಕ ಬೇಡ್ಕೊಂತೀರ.
ತಗಲಿ.
ಏ, ಕಣ್ ಕಣ್ ಮುಚ್ಚಲ್ಲ.
ಬ್ಯಾಡ ಬ್ಯಾಡ ಬೇಡ ಬೇಡ
ಒಬ್ರು ಒಬ್ರು ಕಣ್ ಮುಚ್ಚ, ಕಣ್ ಮುಚ್ಚ ಒಬ್ರು.
ಬ್ಯಾಡ ಬ್ಯಾಡ
ಏ, ನೀ ಕಣ ಮುಚ್ಚು.
ಕಣ್ ಮುಚ್ಚ.
ಬ್ಯಾಡ ಬ್ಯಾಡ.
ತೆಗಿಲಿ.
ಆಹಾ, ಬ್ಯಾಡ ಬ್ಯಾಡ. ಕಣ್ ಮುಚ್ಚಿದೆ, ಕಣ್ ಮುಚ್ಚು.
ತಗದೆ.
ಕಣ್ ಯಾಕೆ ತೆಗಿದ್ಯಾ?
ಕೈ ಕೈ ಕೈ.
ಏನ ಏನಾಯ್ತ?
ಓಪನ್.
ಅಯ್ಯೋ.
ಹೆಂಗೈತಿ ನೋಡ್ರಿ.
ಅಣ್ಣ ಫುಲ್ ಖುಷಿ.
ಖುಷಿ.
ಅವು ನಗತಾನ.
ಎಲ್ಲಾಡಕತ್ತಾನ.
ನಗಚ.
ಏ,
ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ. ಶಿವಪ್ಪನ್ ಕೇಳೋಣ. ಶಿವಪ್ಪ, ಈ ಕಡೆ ಬರ್ರಿ ನೀವು. ಕ್ಯಾಮ್ರಾಮನ್, ಈ ಸೈಡ್ ಬನ್ನಿ ಪ್ಲೀಸ್. ನಮ್ಮ
ನೀವು ತೊಗೊಂಡಿರ್ಬೇಕು ಏನಾರ.
ಇದು ಆ್ಯಕ್ಚುಲಿ ಏನು ಗೊತ್ತೇನ್ರಿ, ಇದು ಇವ್ರ ಹುಡುಗಿರಿ ಏನೋ ಹೇಳಿದಂತ್ರಿ. ಇವ್ರ ಹುಡುಗಿರಿಗೆ ಇವಂಗ ಬ್ರೇಕಪ್ ಆದ್ಮೇಲೆ ರೀ ಪಾಪ ಭಾಳ ಅಂದ್ರೆ ಭಾಳ ತ್ರಾಸಾಗಿದ್ದ. ದೋಸ್ತ, ನಿಮ್ಮ ಹುಡುಗಿ ಹೋದ್ರೆ ಹೋಗ್ಬಾಳ ಖರೆ, ನಾ ನಿಮ್ಮ ಜೋಡಿ ಇರ್ತೀನಿ, ಶಿವಪ್ಪ ನಿಮ್ಮ ಜೋಡಿ ಇರ್ತಾನ. How it's the ಹೆಂಗೈತೆ ಹೇಳ್ಬಿಡಿದ್ದು.
ಏ, ಮಸ್ತ್ ಐತಿ, ಖುಷಿ ಭಾಳ ಆಯ್ತು.
ಹೌದಾ?
ನೀ ಕೊಟ್ಟಿಲ್ಲ, ಭಾರಿ ಖುಷಿ ಆಯ್ತು.
ಆಕಿ ಹೋದ್ರೆ ಹೋಗ್ಲ ಮರಯ, ಚಿಂತೆ ಮಾಡಕ್ ಹೋಗ್ಬೇಡ. ನೋಡಿ, ಈ ಕಡೆ ನೋಡ್ದ ಅಮಾವಾಸ್ಯೆ ಚಂದಿರ ಅದಾನ, ಈ ಕಡೆ ನಮ್ ಡುಮ್ಮು ಅದಾನ, ನಾ ಅದೀನಿ.
ಅಲ್ಲೊಬ್ಬ ಕ್ಯಾಮ್ರಾಮನ್ ಅದಾನ.
ನೋಡ್ರಿ, ಬೆಳ್ಳಿ ಕಡೆಗತ್ತ ನನಗೆ. Cameraman, follow me.
ನೋಡ್ರಿ, ನನ್ನ ಸಲ ಇವತ್ತ ಬೆಳ್ಳಿ ಕಡಗ ತಂದಾಳ, ಭಾಳ ಖುಷಿ ಆಯ್ತು.
ಅವ್ನ
<laughs>
ಅಣ್ಣ ನಗ್ತಾನೆ.
ಆಕ್ಚುಲಿ ಅವಾಗ ಗೊತ್ತಿಲ್ರಿ ಇದು. ಗೊತ್ತಿತ್ತು.
ನನಗೆ ಹೇಳೇ ಇಲ್ಲ, ನನಗೆ ಹೇಳೇ ಇಲ್ಲ ಇದನ್ನ.
ಎಕ್ಸ್ಪೆಕ್ಟೇಷನ್ ಇತ್ತ? ಎಕ್ಸ್ಪೆಕ್ಟೇಷನ್ ಇತ್ತ?
ಹ್ಞೂ.
ಅದಕ್ಕೆ ನಿಂಗೆ ಕೆಳಗೆ ಕಳ್ಸಿದ್ವಿ ಖರೆ, ಆದ್ರೂ ಪಟ್ನ ಬಂದ್ಬಿಟ್ಟಿ.
ಕೈಯಾಗ ಹಾಕ್ಬಿಟ್ಲು, ಭಾರಿ ಖುಷಿ ಆಯ್ತು. Thanks, thanks.
Welcome. How ಹೆಂಗದ ರೀ? ಚಲೋ ಐತಲ್ಲ?
ಏ, ಇದು ಚಲೋ ಆ?
ಅವ್ ನಗ್ತಾನೆ, ಹೆಂಗ್ ನಗ್ತಾನೆ.
ಭಾರಿ ಭಾರಿ. ಫಸ್ಟ್ ಫಸ್ಟ್ ಟೈಮ್ ಹಾಕಿನಿ ಕಡ್ಗನ, ಒಟ್ಟ ಹಾಕಿಲ್ಲ.
ಬ್ಯಾ, ನೀ ಹಾಕಿದ ಅನ್ನೋದು ಎಲ್ಲರಿಗೂ ಗೊತ್ತೈತಿ.
ಏ ಇಲ್ಲ, ನಾ ಫಸ್ಟ್ ಟೈಮ್ ಹಾಕಿನಿ.
ಇವ್ನಿಗೆ ಬೇಕಾಗ್ಯದ ನೋಡ್ರಿ ಕಡಗ ಅದು.
ಏ ಬ್ಯಾಡ್ರಿ, ನಮ್ ಕಡೆ ಸೈಜ್ ನಾ ಅವ್ರಿಗೆ ಹೇಳಿದ್ರಿ, ಸೈಜ್ ಓಕೆ ಆಗಿಲ್ಲ ಅಂದ್ರೆ ಮತ್ತೆ ವಾಪಸ್ ರಿಟರ್ನ್ ಬಂದು ಕೊಡ್ತೀನಿ ಅಂತ.
ಮರ್ಯಾ ಮಾಡ್ಯಾನ್ರಿ.
ಏ, ಮಸ್ತ್ ಆಗೈತ್ರಿ.
ಹೊಡೆದ್ ಬಿಡ, ಯಾರಿಗೆ ಹೊಡಿತಿ ಹೊಡಿಬಿಡ. ಡಾನ್ ನಮ್ ವಿಷ್ಣು ಡಾನ್. ಪಾರ್ಟಿ ಪಾರ್ಟಿ ಕೇಳ್ರಿ ಪಟ್ಟ.
ಅಣ್ಣ, ಪಾರ್ಟಿ.
ಏನ್ ತಿಂತೀರ? ವೆಜ್ ವೆಜ್ ತಿನ್ಬೇಕು, ಏನ್ ತಿಂದ್ರ?
ಆಕ್ಚುಲಿ ನಂಗೆ ಪಾನಿಪುರಿ ಬೇಕು.
ಏನಾಗ ನೀ ಲಿಸ್ಟ್ ಮಾಡ್ಕೊ. ಹಾಂ, ಲಿಸ್ಟ್ ಮಾಡ್ಕೊ, ನನಗೆ ಆಮೇಲೆ ಹೇಳ. ನಿನಗೇನು ಬೇಕಾ?
ಒಂದು 10 ಲಿಸ್ಟ್ ಪಟ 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 10 ಲಿಸ್ಟ್ ಹೇಳ್ಬೇಕಾ? ಈಗ ನನ್ನ ನುಣ್ಣಗೆ ಬೋಳಿಸ್ಕೊಂಡು ತೊಗೊಂಡು ಹೋಗು ನಿಮ್ಮ ಮನೆಗೆ. ವೆಂಕಟೇಶ್ ಅವ್ರ, ಆಕ್ಚುಲಿ ಒಂದು ಪಾನಿಪುರಿ.
ಹ್ಞೂ. ಹಾಂ.
Chicken biryani.
ಹ್ಞೂ.
ಏ no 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 no, Shiva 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 Shiva, ಪಟ ಪಟ ಪ.
ಹ್ಞೂ.
ಆ್ಯಕ್ಚುಲಿ ಏನು
Panipuri.
Manchuri, panipuri.
ಹ್ಞೂ. ಹ್ಞೂ.
Egg rice. ಏ ಸಾರಿ ಸಾರಿ ಅನ್ಬಾರ್ದಲ್ಲೇ.
No no no, Shiva Shiva. ಏನು? ಏ ಶಿವಪ್ಪ ಅದನ್ನ ಸುಮ್ಮನೆ ಮರೆ.
ಅಣ್ಣ, ಸಾರಿ ಶಿವಪ್ಪ.
ಅವ್ನು ನೀನು ಬದ್ಲಿ ನಾನು ಹೊಡಿತೀನಿ.
ಹಾ, ಸಾರಿ ಯಪ್ಪ.
ಒನ್ ಪನಿಷ್ಮೆಂಟ್ ಓಕೆ. ಎರಡು ಊಟ ಬಸ್ಗೆ ತೆಗಿಬೇಕು ನೀ ಆಮೇಲೆ.
ಏ ಆತ ಆತ, ಏ 100 100, ಏ 100.
ಬೇಡ, ಐದು ಊಟ ಬಸ್ಗೆ ತೆಗಿ.
100 100.
ಪಟ್ನ ಊಟ ಬಸ್ಗೆ ತೆಗಿ.
100.
ಒಂದು, ಎರಡು, ಮೂರು, ನಾಲ್ಕು,
ಬರಕಂದ್ರ. ಹಾ. ತಿನ್ನಕ್ಕ.
ಏ, ಸಾಕು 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 ಸಾಕು
ಐದು. ಓಕೆ, ಪನಿಷ್ಮೆಂಟ್ ಶಿವಪ್ಪ. ಅದಕ್ಕೆ ಗೋಬಿ ಮಂಚೂರಿ, ಪಾನಿಪುರಿ, ಮತ್ತು ಒಂದು ನಾಲ್ಕು ಐಸ್ ಕ್ರೀಮ್ ರೀ.
ಬೇಲ್ಪುರಿ.
ಹಾಂ, ಬೇಲ್ಪುರಿ, ಮಸಾಲೆ ಪುರಿ ರೀ, ಮಸಾಲೆ ಪುರಿ ರೀ, ಸಮೋಸ ರೀ, ಕಚೋರಿ ರೀ, ಆ್ಯಂಡ್ ಒಂದೆರಡು ಕೇಕ್ ರೀ, ಆ್ಯಂಡ್ ಆ್ಯಕ್ಚುಲಿ ಒಂದು ಪೇಸ್ಟ್ರಿ ಕೇಕ್ ರೀ,
ಏ 20 20 ಐಸ್ ಕ್ರೀಮ್.
ಐಸ್ ಕ್ರೀಮ್.
ಆ್ಯಂಡ್ ಐಸ್ ಕ್ರೀಮ್ ರೀ. Okay, thank you,
tick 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 tick.
thanks thanks thanks.
thank you. ಏನೋ ಗುನ್ಗುಡಾಕತ್ತೀರಿ, ಭಯ ಆಗತ್ತೀರಲ್ಲ?
ಇಲ್ಲ, ಭಾರಿ ಆಯ್ತು, ಖುಷಿ ಆಯ್ತು.
ಹೌದಾ?
ಭಾಳ ಖುಷಿ ಆಯ್ತು.
Thank you.
ಅಲ್ಲ,
ನನಗೆ ಇಂಥದ್ದು ಇಸ್ಕೊಟ್ರೆ ನಾನು ಅಳ್ತಿದ್ದೆ ಭಾಳ ಖುಷಿಯಿಂದ.
ಯಾರು?
ನಾ.
ನೀನ?
ಹಾಂ.
ಏನಂದ ಅರ್ಥ ಆಗ್ಲಿಲ್ಲ ನಂಗೆ. ಏನಂತ ಹೇಳಿ?
ನನಗೆ
ನೀ ಅವಂಗ ಏನಾರು ಕೊಟ್ಟಿದ್ದ ಅಂದ್ರ ಅಳ್ತಿದ್ದಂತ ಅವ್ ಖುಷಿಗೆ.
ಅಳ್ತಿದ್ದಿ? ಅಯ್ಯೋ, ಅಳಾತಿಲ್ಲ ನೋಡ್ರಿ ಹಂಗತ್ತಾರ. ಅಯ್ಯೋ.
ಏ, ಖುಷಿಗೆ ಯಾರು ಅಳ್ತಾರ? ಖುಷಿ ಆಗೈತೆ ನನಗೆ, ಭಾಳ ಖುಷಿ ಆಗೈತಿ. ಎಷ್ಟು ಖುಷಿ ಆಗೈತೆ ಅಂದ್ರೆ ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಖುಷಿ ಆಗೈತೆ ನನಗೆ, ಗೊತ್ತಾ?
ಅಷ್ಟು ಖುಷಿ ಐತೆ ನಮ್ಮ ಎಲ್ಲರೂ ಸಾಧನೆ ಮ್ಯಾಗ ಅಳತಾರಲ್ಲ, ಏನ್ರ ಮಾಡಿದಿಲ್ಲ.
100ಕ್ಕೆ 90%.
ಭಾಳ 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 ಖುಷಿ ಆಗೈತೆ ನನಗೆ. ನೋಡಿ, ನನಗೆ ನಂಬಕ್ಕಾಗಲ್ಲಾಗೈತಿ.
ಹಾಂ,
Thanks.
It's okay.
Thanks.
ಈಗ ಏನು ಮಾಡಕತ್ತೀವಿ ಅಂತಂದ್ರೆ, ಈಗ ಆ್ಯಕ್ಚುಲಿ ನಾವು ಇವತ್ತು ದೇವ್ರ ಗುಡಿಗೆ ಬಂದೀವಿ. Hello, excuse me.
ಗೋಸ ಗೋಸ.
ಕುಂದ್ರ
ಮೋಕೋಸ.
ಸಿಟ್ಟಿಂಗ್.
ದೇವ್ರ ಗುಡಿ.
ಹಾಂ,
ಅಪ್ಪ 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 ಅಪ್ಪ.
ಹೌದು, ಬಂದಿಲ್ಲ.
ಅಪ್ಪ ಆ ಅಪ್ಪ ಚಪ ಚಪ ಚಪ.
ಸಾಕ್, ಬಾಯ್ ಮುಸ್ತೀಯೋ? ಬಾಯ್ ಮೇಲೆ ನಾ ಕೊಡುಮ.
ಆಸ್ಲ ಅಪ್ಪ.
ಯಾರ್ ಕೊಡು, ಯಾರ್ ಕೊಡು.
ಎಲ್ರಿ ಆಕಿ ಬ್ಲಾಗ್ಸ್ ಮಾಡತ್ತ, ಸುಮ್ ಕಾಮಿಡಿ ಮಾಡಿದಿ. ಮಾಡ್ ಮಾಡ್, ನಿನ್ ಬ್ಲಾಗ್ಸ್ ಮುಂದೆ.
ನೋಡ್ರಿ, ಸರ್ಪ್ರೈಸ್ ಕೊಟ್ಟೇನಿ.
ಸೊಕ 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 ಸೊಕ.
ಕಣ್ಣ ನೀರ್ ಇಲ್ರಿ, ಸುಮ್ನೆ ಹೇಳ್ತಾಳ್ರಿ ಅಕ್ಕ.
ಗಿಫ್ಟ್ ಕೊಟ್ಟೇನ್ರಿ ನಾನು. ಗಿಫ್ಟ್ ಕೊಟ್ರು ನೋಡ್ರಿ.
ಕಡ್ಗಂಗ ಐತ್ರಿ.
ದೇವ್ರಿಗೆ ಬಂದ್ಕರ್ ಗಿಫ್ಟ್ ಕೊಟ್ರು ನೋಡ್ರಿ.
ಅಲ್ವೇ? ಖಡ್ಗವಾದರೆ ನಾನು ಯಾಮಿನಿಯಾಗುವೆ. ಖಡ್ಗ ಕೊಟ್ಟಾಳ್ರಿ ಯಾಮಿನಿ, ಭಾಳ ಖುಷಿ ಆಗತ್ತೆ. ಭಾಳ ಭಾಳ ಖುಷಿ ಆಗತ್ತೆ. ಭಾಳ ನನ್ನ ಮೇಲೆ ಭಾಳ ಜೀವನ ಅದಾಳ್ರಿ, ಖಡ್ಗ ಕೊಟ್ಟಾಳ್ರಿ.
ನೋಡ್ರಿ, ಜೀವ ಗಿವ್ ಎಲ್ಲ ಇಲ್ರಿ, ಓನ್ಲಿ ಓನ್ಲಿ ಡ್ರೈವರ್ ಅಂತ್ರಿ ಅದಕ್ರಿ ನಮ್.
ಮಾತ್ರ
ಡ್ರೈವರ್ ಅಂದ್ರಣ್ಣ.
ಡ್ರೈವರ್.
ಮಾತ್ರ ಡ್ರೈವರಾ?
ಆ ಪಾನಿಪುರಿ ಕ್ಯಾನ್ಸಲ್,
ಹಾ.
ಏ ಆಯ್ತು.
ಕ್ಯಾನ್ಸಲ್, ಪಾನಿಪುರಿ ಕ್ಯಾನ್ಸಲ್,
ಅಯ್ಯ, ಇಲ್ಲ.
ಏ ಸುಮ್ರ, ಏ ಪೇಮೆಂಟ್ ಕೊಟ್ಬಿಡು, ನಾ ಹೊರಡ್ತೀನಿ.
ಕ್ಯಾನ್ಸಲ್.
ಡ್ರೈವರ್ ಅಂದಿಲ್ಲ ನೀ, ಡ್ರೈವರ್ ಪೇಮೆಂಟ್ ಕೊಡು.
ಆಕ್ಚುಲಿ ಅವ ನಮ್ಮ ಮಾಮ ಅದನ್ರಿ, ನಿಮ್ಗೆ ಗೊತ್ತಿಲ್ರಿ.
ನಾ ಮತ್ತೆ ಈಗ ಮಾಮ ಅನ್ನೋದು.
ಹಾ.
ಹಾಂ, ಭಾಳ ಸಣ್ಣದ ನೋಡು. ಒಂದು ಡ್ರೈವರ್ ಅನ್ನೋದು, ಒಂದು ಮಾಮ ಅನ್ನೋದು.
ಶಾನ ಇರ್ಬೇಕು ಮತ್ತ.
ಬೇಡ, ನಾ ಪೇಮೆಂಟ್ ಕೊಟ್ಬಿಡ, ನಾ ಹೋಗಿರ್ತೀನಿ.
ವೆಂಕಟೇಶ್ ಮಾಮ ಆರಾಮದಿ?
ಬೇಡ ಬೇಡ, ನಮ್ಮ ಏನೋ ಬೇಡ ನಮಗೆ. ಮಾವಾಗೆ ಬೇಡ ಬೇಡ ನಮ್ಗೆ.
ವೆಂಕು ಮಾಮ, ವೆಂಕು ಮಾಮ ಆರಾಮದಿ?
ಬೇಡ, ನಮ್ಮ ಪೇಮೆಂಟ್ ಕೊಟ್ಬಿಡು, ನಾವು ಹೋಗ್ತೀನಿ.
ವೆಂಕು ಮಾಮ, ನೋಡ್ ಮಾಮ, ನೀನು ಬೇಜಾರಾಗ್ಬೇಡ ಮಾಮ. ಯಾಕಂತಂದ್ರ ಇಟ್ಟೋತನ ನಾವು ವಿಡಿಯೋ ಮಾಡೀವಿ, I mean vlog ಮಾಡೀವಿ, ನಿಮ್ಗೆ ಸರ್ಪ್ರೈಸ್ ಕೊಟ್ಟೇವಿ. ನೀವೀಗ ಏನೋ ಪಾರ್ಟಿ ಕೊಡ್ಬೇಕು.
ಬೇಡ ಬೇಡ,
ರೈಟ್.
ಆ ಪಾರ್ಟಿ ಕೊಡ್ಬೇಕಣ್ಣ.
ನೀ ನನ್ನ ಡ್ರೈವರ್ ಅಂದಿಲ್ಲ, ಡ್ರೈವರ್ ಪೇಮೆಂಟ್ ಕೊಡು.
ಪಾನಿಪುರಿ, ಬೇಲ್ಪುರಿ.
ಸುಮ್ಮರಲ್ಲೇ ಆಕೆ ನಾನು ಈಗ ಅಂತಾಳ, ಅವಾಗ ಅನ್ಬೇಕು.
ಮಾಮ ಅಲ್ಲತ್ತಳಣ್ಣ. ಅಕ್ಕ ಅನ್ಬೇಡ.
ವೆಂಕು ಮಾಮ,
ಬೇಡ ಬೇಡ, ಬೇಕಾಗಿಲ್ಲ ನನಗೆ.
ಕೈ ಕೈ ಕೊಡು ಕೈ.
ವೆಂಕು ಮಾಮ, ಕಂಗ್ರ್ಯಾಚುಲೇಷನ್ಸ್.
ಹಾ ಹಾ, ಬೇಡ.
ಪಟ್ನ ಪಟ್ನ.
ಮಾಮ ನಂಗ ಇಲ್ಲಿಗ ಕಡಗ ವಾಪಸ್ ತಗೋತಾವ ನೋಡು. ಆ ಕ್ಯಾರಿ ಬ್ಯಾಗ್ ಹಾಕ, ಅವ್ರಿಗೆ ಕೊಡ್ತಾವ ವಾಪಸ್.
ಹೌದಾ?
ಹ್ಮ್. ಮತ್ತೆ 2000 ರೂಪಾಯಿ ಬರ್ತಾವ. ಕೈ ಕೊಟ್ಟ ನೋಡಕ.
ಬರ್ತಾ ಮರಪ್ಪ.
ಕಂಗ್ರ್ಯಾಚುಲೇಷನ್ಸ್ ವೆಂಕು ಮಾಮ. ಬರ್ರಿ, ಈಗ ನಾವು ಎಲ್ಲರೂ ಗಂಟು ಮುಟ್ಟಿ ಕಟ್ಕೊಂಡ ಮನೆಗೆ ಹೋಗೋಣ ಬರ್ರಿ. ಟಾಟಾ, ಬಾಯ್ ಬಾಯ್.
ನಡ್ರಿ ನಡ್ರಿ.